ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಜೆ ಬಿ ಪಾಟೀಲ್ ನಡುಗಿ ಹೋಗ್ತಿದ್ದಾರೆ ಭಾರ್ಗವಿ ಅಬ್ಬರಕ್ಕೆ. ಹಾಗಿದ್ರೆ ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಮದುವೆ ನಡೆದೇ ಹೋಗ್ತದೆ. ಈ ಕಡೆ ವೃಂದ ಇನ್ನೇನು ಅನ್ಕೊಂಡು ಇನ್ನೇನೋ ಮಾಡಕ್ ಹೋಗಿ ಇನ್ನೇನೋ ಎಡವಟ್ಟು ಮಾಡ್ಕೋತಿದ್ದಾಳ. ಈ ಕಡೆ ಮನೆಯಿಂದಾನೇ ವೃಂದಾಗೆ ಗೇಟ್ ಪಾಸ್ ಸಿಗ್ತಾ ಇದೆಯಾ. ಇಲ್ಲಿ ಭಾರ್ಗವಿ ಜೆ ಬಿ ಪಾಟೀಲ್ಗೆ ಹದ ಕಟ್ಟೋಕೆ ರೆಡಿ ಆಗಿದ್ದೆ, ಮತ್ತೆ ಕೋಟನ್ನ ಧರಿಸೇ ಬಿಟ್ಲ. ಏನಾಯ್ತು ಏನು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಿಕ್ಕಿ ಮತ್ತು ವಂದನ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಭಾರ್ಗವಿಗೆ ಪಾಠ ಕಲಿಸ್ಬೇಕು ಅಂತ ಹೇಳಿ ಭಾರ್ಗವಿ ಹತ್ರ ಬರ್ತಿರ್ತಾರೆ. ಅದರ ನಡುವೆ ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಸಂಧ್ಯಾ ಮೂವರ ಭೇಟಿಯಾಗಿರತ್ತೆ. ಇಲ್ಲಿ ಸಂಧ್ಯಾ ವಾಪಸ್ ಭಾರ್ಗವಿ ಮನೆಗೆ ಬಂದಿದ್ದಾಳೆ. ಇದಕ್ಕೆ ಕಾರಣ ಅರ್ಜುನ್. ಅರ್ಜುನೇ ಭಾರ್ಗವಿ ಮನೆಗೆ ಮತ್ತೆ ವಾಪಸ್ ಬರೋ ರೀತಿ ಸಂಧ್ಯಾನ ಮಾಡಿದ್ದು. ಈ ಕಡೆ ಸಂಧ್ಯಾಗೆ ಗೊತ್ತಾಗುತ್ತೆ ಅರ್ಜುನ್ ಅಣ್ಣ ನಮ್ಮ ಪರ ಇದ್ದಾರೆ ಅನ್ನೋದು, ಅದಕ್ಕೆ ಅರ್ಜುನ್ ಅಣ್ಣ ನನ್ನ ಕರ್ಸ್ಕೊಂಡಿದ್ದಾರೆ ಅಂತ. ಇದ್ರ ನಡುವೆ ಅರ್ಜುನ್ ಸಂಧ್ಯಾನ ಮನೆಗೆ ಬಿಟ್ಟು ಬರ್ತೀನಿ ಅನ್ಬೇಕಿದ್ರೆ ಅಲ್ಲಿಗೆ ವಂದನ ಮತ್ತೆ ಅರ್ಜುನ್ ಬಂದಿರುವುದು ಗೊತ್ತಾಗುತ್ತೆ. ಅದೇ ಕಾರಣಕ್ಕೆ ಅದೇ ಮಾರ್ಕೆಟಲ್ಲಿ ಉಳ್ಕೊಂಡ್ಬಿಡ್ತಾರೆ ಅರ್ಜುನ್. ಇದರ ನಡುವೆ ಭಾರ್ಗವಿ ತಂದೆ ಕೂಡ ಅಲ್ಲೇ ಇದ್ದಾರೆ. ಈ ಕಡೆ ಬೃಂದ ಕಾಲ್ ಮಾಡಿದ್ದೆ ವಂದನಾಗೆ, ನೋಡು ಇದೇ ರೀತಿ ನೀನು ತಡ ಮಾಡ್ತಿದ್ರೆ ಖಂಡಿತ ನೀನು ಹುಡುಗನ್ನ ಕಳ್ಕೋತೀಯ ಅಂತ ಹೇಳಿದಾಗ ನಾನು ಆಲ್ರೆಡಿ ಭಾರ್ಗವಿ ಹತ್ರಕ್ಕೆ ಬಂದಿದ್ದೀನಿ, ಅವಳಿಗೆ ಬುದ್ಧಿ ಕಲಿಸ್ತೀನಿ ಅಂತ ಹೇಳ್ತಾಳೆ. ಇದರಿಂದಾಗಿ ವೃಂದ ಖುಷಿ ಪಟ್ಬಿಡ್ತಾಳೆ. ಖಂಡಿತ ವಂದನ ಮತ್ತು ವಿಕ್ಕಿ ಸೇರಿಕೊಂಡು ಭಾರ್ಗವಿಗೆ ಸರಿಯಾಗಿ ತರಾಟೆಗೆ ತಗೋತಾರೆ. ಖಂಡಿತ ಭಾರ್ಗವಿ ಇನ್ ಮುಂದೆ ಅರ್ಜುನ್ ತಂಟೆಗೆ ಬರುವುದಿಲ್ಲ ಅಂತ. ಯಾಕಂದ್ರೆ ಇಲ್ಲಿ ಖಂಡಿತವಾಗ್ಲೂ ಅರ್ಜುನ್ ಜೊತೆ ಭಾರ್ಗವಿ ಮದುವೆ ಆದರೆ ಅವಳು ಮತ್ತೆ ಮನೆಗೆ ಎಂಟ್ರಿ ಕೊಡ್ತಾಳೆ. ಜಸ್ಟ್ ಒಂದಿನ ಬಂದದಕ್ಕೆ ಅವಳು ಗುಣಗಾನ ಆಗ್ತದೆ ಈ ಮನೇಲಿ. ಇನ್ನೇನಾದರೂ ಅವಳು ಪರ್ಮನೆಂಟ್ ಆಗಿ ಅರ್ಜುನ್ ಜೊತೆ ಈ ಮನೆ ಕಾಲಿಟ್ರೆ ಖಂಡಿತ ನನ್ನ ಬದುಕು ನನ್ನ ಸಂಸಾರ ಸರ್ವನಾಶ ಆಗ್ಬಿಡುತ್ತೆ. ಕರ್ಣ ಖಂಡಿತ ಚರಣ್ ಅವಳ ಕಡೆ ವಾಲ್ ಬಿಡ್ತಾರೆ. ಇಲ್ಲ ಆ ರೀತಿ ಆಗಬಾರ್ದು ಅಂತ ಹೇಳಿ ವಂದನಾನ ಚೂ ಬಿಡೋಕೆ ನೋಡ್ತಾಳೆ. ಬಟ್ ಆಲ್ರೆಡಿ ವಂದನಾನೇ ವಿಕ್ಕಿ ಜೊತೆ ಭಾರ್ಗವಿಗೆ ಪಾಠ ಕಲಿಸ್ಬೇಕು ಅಂತ ಹೇಳಿ ಅವಳು ಇರೋ ಕಡೆ ಹೋಗಿದ್ದಾರೆ. ಕೊನೆಗೂ ಇಲ್ಲಿ ವಿಕ್ಕಿನ ನೋಡ್ತಿದ್ದ ಹಾಗೆ ಭಾರ್ಗವಿ ಕೆಂಡಾಮಂಡಲ ಆಗ್ತಾಳೆ. ಅವ್ರ ತಂದೆ ಕೂಡ ನಿಜವಾಗ್ಲೂ ಸಿಡಿದೇಳ್ತಿರ್ತಾರೆ, ಇವನಿಂದಾನೇ ಅಲ್ವಾ ಅವತ್ತು ನನ್ನ ಸ್ಥಿತಿಯಾಗಿದ್ದು ಅಂತ ಹೇಳಿ ಆ ದಿನಗಳನ್ನ ನೆನಪು ಮಾಡ್ಕೋತಿರ್ತಾರೆ. ಆದರೆ ಇಲ್ಲಿ ವಿಕ್ಕಿ ಮಾತ್ರ ತಾನು ಮಾಡಿರ್ತಕ್ಕಂಥ ಆ ಒಂದು ಕುತಂತ್ರ ಬುದ್ಧಿಯನ್ನು ಕೂಡ ಏನೋ ದೊಡ್ಡ ಸಾಧನೆ ಮಾಡಿಬಿಟ್ಟಿದ್ದೀನಿ ಅನ್ನೋ ರೀತಿಯಲ್ಲಿ ತನಗೆ ತಾನೇ ಹೊಗಳ್ಕೊತಿರ್ತಾರೆ. ಇದರ ನಡುವೆ ನಾನೇ ನಿಮ್ಮ ಅಪ್ಪನ್ನ ಈ ಸ್ಥಿತಿಗೆ ತೊಗೊಂಡು ಬಂದಿದ್ದು, ಅವತ್ತು ನಿಮ್ಮ ಅಪ್ಪಂಗೆ ಬೆಲ್ಟಲ್ಲಿ ಹೊಡೆದವ್ರು ಯಾರು ಅಂತ ಗೊತ್ತಾ, ಅದು ನಾನೇನೇ ಅಂತ ಹೇಳಿ ವಿಕ್ಕಿ ಜಂಬದಿಂದ ಕೊಚ್ಕೋತಾನೆ. ಇದನ್ನ ಕೇಳಿದಂಥ ಆ ಭಾರ್ಗವಿ ಇಷ್ಟು ದಿನ ಹುಡುಕ್ತಾ ಇದ್ಲು, ಯಾರು ನನ್ನಪ್ಪನ ಇಂಥ ಸ್ಥಿತಿಗೆ ತಂದಿದ್ದು ಅಂತ. ಒಂದು ಕ್ಷಣಕ್ಕೆ ಸತ್ಯ ಗೊತ್ತಾಗಿದ್ದೆ ತಡ ನಿಜವಾಗ್ಲೂ ಚಂಡಿ ಚಾಮುಂಡಿನೇ ಆಗ್ಬಿಟ್ಲು ಅಂತ ಹೇಳ್ಬೋದು. ಈ ಕಡೆ ಅರ್ಜುನ್ ಕೂಡ ತಗೊಳ್ಳಿ ಭಾರ್ಗವಿ ಅವರ, ನಿಮ್ಮ ಅಪ್ಪನಿಗೆ ಹೇಗೆ ಶಿಕ್ಷೆ ಕೊಟ್ಟನೋ ಇವನು ಅದೇ ರೀತಿ ನೀವು ಕೂಡ ಇವನನ್ನ ಶಿಕ್ಷಿಸ್ಬೇಕು ಅಂತ ತನ್ನ ಬೆಲ್ಟನ್ನೇ ಕೊಡ್ತಾರೆ ಇಲ್ಲಿ ಭಾರ್ಗವಿ ಕೈಗೆ. ಭಾರ್ಗವಿ ಅದನ್ನ ತಗೊಂಡಿದ್ದೆ ಅವರ ತಂದೆಯ ಪರಿಸ್ಥಿತಿಯನ್ನ ಅಂದು ನೆನಪು ಮಾಡ್ಕೊಂಡಿದ್ದೆ ವಿಕ್ಕಿಗೆ ಚಾಟಿ ಏಟನ್ನ ಬೀಸೋ ರೀತಿ ಬೆಲ್ಟಿನಿಂದ ಬೀಸೇ ಬಿಡ್ತಾಳೆ. ಇದ್ರಿಂದ ನಿಜವಾಗ್ಲೂ ವಂದನ ಶಾಕ್ ಆಗ್ತಿದ್ರೆ ಇಲ್ಲಿ ವಿಕ್ಕಿ ತರ ತರ ಅಂತ ನಡುಕ್ ಹೋಗ್ತಿದ್ದಾರೆ. ಅವತ್ತು ಹೇಗೆ ಅಪ್ಪನ ಹಿಡ್ದು ಜಡಾಯಿಸಿದ್ನೋ ಅದೇ ರೀತಿ ಭಾರ್ಗವಿ ವಿಕ್ಕಿನ ಕೂಡ ಹಿಡ್ದು ಜಡಾಯಿಸಿದ್ದೆ ಅಪ್ಪನ ಹತ್ರ ಕ್ಷಮೆ ಕೇಳು ಅಂತ ಹೇಳ್ತಿದ್ದಾರೆ. ಈ ಕಡೆ ವಿಕ್ಕಿ ಕೂಡ ಏಟನ್ನ ತಡ್ಕೊಳಕ್ಕಾಗ್ದ ರವೀಂದ್ರ ಭಟ್ಕಳ್ ಅವರ ಕಾಲಿಗೆ ಬಿದ್ದಿದ್ದೆ ಕ್ಷಮೆ ಕೇಳೇ ಬಿಡ್ತಾರೆ. ಕೊನೆಗೂ ಇನ್ನು ಮುಂದೆ ನಮ್ಮ ತಂಟೆಗೆ ಬಂದ್ರೆ ನಿಂತ ಕತೆ ಏನಾಗುತ್ತೆ ಅಂತ ಹೇಳಿ ಗೊತ್ತಾ ಅಂತ ಹೇಳಿ ಒದ್ದು ಕಳಿಸ್ತಾಳೆ ಭಾರ್ಗವಿ. ಇದ್ರಿಂದ ಭಾರ್ಗವಿ ವಂದನ ಸಾರಿ ವಿಕ್ಕಿ ವಂದನ ಇಬ್ರು ಕೂಡ ರುಚಿಗೆದ್ದಿದ್ದಾರೆ. ಈ ಕಡೆ ವಿಕ್ಕಿ ಅಂತ ಅವಳ ಕತೆನ ಇವತ್ತು ಏನಾದ್ರೂ ಆಗ್ಲಿ ಮುಗ್ಸೇ ಬಿಡ್ತೀನಿ ನಾನು ಅಂತಂದ್ರೆ ನೀನ್ ಸುಮ್ಮನೆ ಏನೇನು ಎಡವಟ್ಟು ಮಾಡೋಕ್ ಹೋಗ್ಬೇಡ ವಿಕ್ಕಿ. ನನ್ನ ಅರ್ಜುನ್ ನನ್ನನ್ನ ಕಳ್ಕೊಳ್ತಕ್ಕಂಥ ಒಂದೇ ಒಂದು ಕ್ಷಣ ಬಂದ್ರು ಅದನ್ನ ಸಹಿಸೋಕ್ ನನ್ನಿಂದ ಆಗೋದಿಲ್ಲ. ಅರ್ಜುನ್ನ ಕಳ್ಕೊತೀನಿ ಅಂತ ಒಂದೇ ಒಂದು ಪರ್ಸೆಂಟ್ ಕಾಣಿಸಿದ್ರು ನಾನಂತ ವಿಷಯಕ್ಕೆ ಕೈ ಹಾಕೋದಿಲ್ಲ. ನನ್ನ ಅರ್ಜುನ್ ನನಗೆ ಬೇಕು. ನೀನ್ ಈ ರೀತಿ ಮಾಡಿದ್ರೆ ಖಂಡಿತ ಅರ್ಜುನ್ ನನಗೆ ಸಿಗೋದಿಲ್ಲ. ಒಂದು ಹೋಗಿ ಮತ್ತೊಂದು ಆಗ್ಬಿಡತ್ತೆ. ಆ ನಂತರ ಏನಾಗುತ್ತೆ ಅಂತ ಗೊತ್ತಾ ಅಂತ ಕೇಳ್ತಿದ್ದಾಳೆ ವಂದನ. ಇದನ್ನ ಜಿ ಪಿ ಪಾಟೀಲ್ ಅಂಕಲ್ಗೆ ಹೇಳ್ತೀನಿ, ಅರ್ಜುನ್ ಭಾರ್ಗವಿನ ಇಷ್ಟಪಡ್ತಿದ್ದಾನೆ ಅನ್ನೋದನ್ನ ಅಂತ ಹೇಳಿ ವಿಕ್ಕಿ ಹೇಳಿದಾಗ ದಯವಿಟ್ಟು ಆ ಕೆಲಸ ಮಾಡೋಕ್ ಹೋಗ್ಬೇಡ, ಒಂದು ಪಕ್ಷ ಏನಾದ್ರೂ ಜಿ ಪಿ ಅಂಕಲ್ ಗೊತ್ತಾಗಿದೆ ಅಂತ ಅರ್ಜುನ್ ಗೊತ್ತಾದ್ರೆ ಅವ್ನ್ ಧೈರ್ಯ ಮಾಡ್ಕೊಂಡು ಭಾರ್ಗವಿನ ಮದ್ವೆ ಆಗಿ ಮನೆ ಕರ್ಕೊಂಡ್ ಬಂದ್ಬಿಟ್ರೆ ಏನ್ ಮಾಡ್ಬೇಕು ನಾನು, ದಯವಿಟ್ಟು ಇಂಥ ಕೆಲಸ ಮಾಡ್ಬೇಡ ಅಂತ ಹೇಳಿ ವಂದನ ವಿಕ್ಕಿನ ತಡೆದ್ ಬಿಡ್ತಾಳೆ. ಅತ್ತ ಕಡೆ ಜೆ ಪಿ ಪಾಟೀಲ್ಗೆ ಗೊತ್ತಾಗ್ಬಿಟ್ಟದ ಇಲ್ಲಿ ಭಾರ್ಗವಿ ವಿಕ್ಕಿ ಮೇಲೆ ಕೈ ಮಾಡಿರೋದು. ಅದೇ ಕಾರಣಕ್ಕೆ ಬೃಂದಾಳನ್ನ ಬಂದು ತರಾಟೆಗೆ ತಗೋತಿದ್ದಾರೆ. ಏನ್ ಮಾಡ್ತಿದ್ಯಾ ನೀನು, ನಿನ್ ಮೇಲೆ ನಂಬಿಕೆ ಇಟ್ಟು ನಾನು ಭಾರ್ಗವಿ ವಿಶ್ವನ ನೀನ್ ನೋಡ್ಕೋತೀಯ ಅಂತ ಅನ್ಕೊಂಡೆ, ನಾನು ಅಂದೇ ರೀತಿಲಿ ಡೀಲ್ ಮಾಡ್ಕೋತಿದ್ದೆ. ಆದ್ರೆ ನೀನ್ ಕಾಲಿಗೆ ಬಿದ್ದು ಈ ಮನೇಲಿ ಇರ್ಬೇಕು ಅನ್ನೋ ಕಾರಣಕ್ಕೆ ನನಗೆ ಹೆಲ್ಪ್ ಮಾಡ್ಬೋದು, ಭಾರ್ಗವಿ ನಿನ್ ತಂಗಿ ಆಗಿರೋದ್ರಿಂದ ನೀನೇ ಸರಿ ಅವಳಿಗೆ ಪಾಠ ಕಲ್ಸೋಕೆ ಅಂತ ಅನ್ಕೊಂಡೆ, ಆದ್ರೆ ನೀನು ಅವಳಿಗೆ ಹೆಲ್ಪ್ ಮಾಡ್ತಿದ್ಯಾ ಅಂತ ಜಿ ಪಿ ಪಾಟೀಲ್ ಕೇಳ್ತಿದ್ರೆ, ಇಲ್ಲ ಮಾವ, ನಾನು ಎಂದೂ ಕೂಡ ಅವಳ ಜೊತೆ ನಿಂತಿದ್ದಲ್ಲ, ನಿಜವಾಗ್ಲೂ ನಾನು ಯಾವತ್ತೂ ನಿಮ್ಮ ಪರಾನೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ನಾನು ಕೂಡ ತುಂಬಾ ಮಾಡ್ತಿದ್ದೀನಿ, ಬಟ್ ಅವಳು ಅದೆಲ್ಲದಕ್ಕೂ ಕೂಡ ಮೀರಿ ನಡ್ಕೋತಿದ್ದಾಳೆ ಅಂತ ಬೃಂದ ಹೇಳಿದಾಗ, ಇನ್ನು ಮುಂದೆ ನನ್ನ ಅವಶ್ಯಕತೆ ಈ ಮನೆಯಲ್ಲಿಲ್ಲ, ಸುಮ್ಮನೆ ಹೋಗ್ತಾ ಇರು, ನಾನೇ ಎಲ್ಲಾನು ಕೂಡ ನೋಡ್ಕೋತೀನಿ ಅಂತ ಜಿ ಪಿ ಪಾಟೀಲ್ ಹೇಳ್ತಾರೆ. ಇಲ್ಲ ಮಾವ, ದಯವಿಟ್ಟು ಮಾವ ಆ ರೀತಿ ಹೇಳ್ಬೇಡಿ ಅಂತ ಬೃಂದ ಹೇಳಿದಾಗ, ನೋಡು ಬೃಂದ, ಈ ಬಾರಿ ಕೊನೆ ಬಾರಿ ಹೇಳ್ತಿದ್ದಾನೆ, ಆ ಭಾರ್ಗವಿ ಯಾವುದೇ ಕಾರಣಕ್ಕೂ ನನ್ನ ಮುಂದೆ ಗೆಲ್ಲಬಾರ್ದು, ನಾನೇ ಕೇಸನ್ನ ಗೆಲ್ಲಬೇಕು. ಒಂದು ಪಕ್ಷ ನಾನೇನಾದ್ರೂ ಕೇಸನ್ನ ಸೋತ್ರೆ ನೀನು ಈ ಮನೆಯಿಂದ ಗಂಟು ಮುಟ್ಟೆ ಕಟ್ಕೊಂಡು ಹೊರಗಡೆ ಹೋಗ್ಬೇಕಾಗತ್ತೆ, ಯಾವುದೇ ಕಾರಣಕ್ಕೂ ಕೂಡ ನಿನಗೆ ಈ ಮನೇಲಿ ಅವಕಾಶ ಸಿಗೋದಿಲ್ಲ ಉಳ್ಕೊಳ್ಳೋದಕ್ಕೆ ಅಂತ ಹೇಳ್ತಾರೆ. ಒಂದು ನಾನು ಕೇಸ್ ಗೆದ್ರೆ ನೀನು ಈ ಮನೇಲಿ ಇರ್ತೀಯ, ನನ್ನ ಕೇಸ್ ಗೆದ್ರೆ ಈ ಮನೆಯಿಂದ ನೀನು ಆಚೆ ಹೋಗ್ತಾ ಇರ್ತೀಯ, ನೆನ್ಪಿಟ್ಕೊ, ಆಮೇಲೆ ನಾನು ಮನುಷ್ಯನಾಗಿರುವುದಿಲ್ಲ ಅಂತ ಜಿ ಪಿ ಪಾಟೀಲ್ ಹೇಳಿ ಹೋಗ್ಬಿಡ್ತಾರೆ. ಇದರಿಂದ ಮಗ ಚರಣ್ಗಂತೂ ಫುಲ್ ಖುಷಿ ಆಗತ್ತೆ. ಏನು ಬೃಂದ, ಏನಾಯಿತು? ಭಾರ್ಗವಿ ಗೆಲ್ಲೋದು, ನಿನ್ನ ಮನೆ ಬಿಟ್ಟು ಹೋಗೋದು ಸಕ್ಕದಾಗಿದೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ಕೂಡ ಹೇಳಿ ಬೃಂದಾನ ಉರಿಸ್ತಾರೆ. ಅತ್ತ ಕಡೆ ಅಪ್ಪ ಅಂತೂ ಅರ್ಜುನ ಮತ್ತು ಬೃಂದಾನ ಇಬ್ಬರನ್ನ ಕೂಡ ಇಬ್ರಿಗೂ ಕೂಡ thanks ಹೇಳಿ ಅಲ್ಲಿಂದ ಹೊರಟು ಮನೆಗೆ ಬರ್ತಾರೆ. ಕೇಸರಿ ಬಾತ್ ಮಾಡ್ತಿದ್ದಾರೆ. ಯಾಕ್ರಿ ಬೇಕಿತ್ತು ನಿಮ್ಗಿದೆಲ್ಲ ಗಲಾಟೆ ಅಂತ ಹೆಂಡತಿ ಹೇಳ್ತಿದ್ರೆ, ನನ್ನ ಮಗಳು ಇವತ್ತು ನನ್ನ ಮರ್ಯಾದೆ ಉಳಿಸಿದಾಳೆ ಗೊತ್ತಾ, ಅವತ್ತು ಎಲ್ಲರ ಮುಂದೆ ನನ್ನ ಮರ್ಯಾದೆ ಹೋಗಿತ್ತು, ಆದರೆ ಅರ್ಜುನ್ ಮತ್ತೆ ನನ್ನ ಮಗಳು ಇಬ್ಬರು ಕೂಡ ಸೇರಿಕೊಂಡು ಇವತ್ತು ನನ್ನ ಮರ್ಯಾದೆನ ವಾಪಸ್ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಭಾರ್ಗವಿ ಕೂಡ ಅರ್ಜುನ್ ಬಳಿ, ನೀವು ಯಾಕೆ ನನಗೆ ಹೆಲ್ಪ್ ಮಾಡ್ತಿದ್ರ, ನಮ್ಮ ಗೆಳೆತನಕ ಅಥವಾ ಸಂಧ್ಯಾಗೆ ನ್ಯಾಯ ಸಿಗಬೇಕು ಅಂತಾನ ಅಂದಾಗ, ಅದು ಎರಡಕ್ಕೂ ಅಲ್ಲ, ಅಂಕಲ್ ಖುಷಿಯಾಗಿರ್ಬೇಕು ಅಂತ. ಇವತ್ತು ವಿಕ್ಕಿಗೆ ಹೊಡೆದು ಅವ್ರ ಹತ್ರ ಕ್ಷಮೆ ಕೇಳಿದಾಗ ಅವ್ರಿಗೆ ಎಷ್ಟು ಖುಷಿಯಾಗಿದ್ರು ಗೊತ್ತಾ, ನಿಜವಾಗ್ಲೂ ಅವ್ರಿಗೆ ಅನ್ಯಾಯ ಆಗಿದೆ, ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ಅರ್ಜುನ ಹೇಳಿದಾಗ ನಿಜವಾಗ್ಲೂ ಭಾರ್ಗವಿಗೆ ಖುಷಿ ಆಗುತ್ತೆ. ಇಲ್ಲಿ ಅರ್ಜುನ ಅಪ್ಕೊಂಡ್ಬಿಡ್ತಾಳೆ. ತದನಂತರ ಅಲ್ಲಿ ಎಳ್ನೀರನ್ನ ಕೊಡ್ಸೋಕೆ ಹೋಗಿರ್ತಾರೆ ಅರ್ಜುನ. ಎಳ್ನೀರು ಮಾರೋರು ಕೂಡ ನೀವಿಬ್ರು ಜೋಡಿ ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳ್ತಿದ್ದಾರೆ. ಈ ಕಡೆ ಅರ್ಜುನ್ಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಜೊತೆಗೆ ನೀವು ಸಂಧ್ಯಾಗೆ ನ್ಯಾಯ ಕೊಡ್ಸೇ ಕೊಡಿಸ್ಬೇಕು, ಯಾವುದೇ ಕಾರಣಕ್ಕೂ ಕೂಡ ನೀವು ಈ ಒಂದು ಕೇಸಿನ ವಿಷಯದಲ್ಲಿ ಹಿಂದೆ ಸರಿಬಾರ್ದು ಅಂತ ಕೂಡ ಅರ್ಜುನ್ ಭಾರ್ಗವಿಗೆ ಹೇಳ್ತಾರೆ. ಖಂಡಿತವಾಗ್ಲೂ ಇನ್ ಮುಂದೆ ಯಾವುದೇ ಕಾರಣಕ್ಕೂ ಹಿಂದೆಗೆ ಸರಿಯುವುದಿಲ್ಲ, ಸಂಧ್ಯಾಗ ನ್ಯಾಯ ಕೊಡ್ಸೇ ಕೊಡಿಸ್ತೀನಿ ಅಂತ ಭಾರ್ಗವಿ ಕೂಡ ಹೇಳ್ತಾರೆ. ಇತ್ತ ಕಡೆ ರವೀಂದ್ರ ಅವ್ರು ಕೂಡ ತನ್ನ ಹೆಂಡತಿ ಹತ್ರ, ನೋಡು ನನ್ನ ಭಾರ್ಗವಿ ನಿಜವಾಗ್ಲೂ ನನಗೆ ಹೆಮ್ಮೆ ತರ್ತಕ್ಕಂಥ ಮಗಳು, ಅವಳು ಮದುವೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಹೌದ್ರು, ಅದನ್ನೇ ನಾನು ಕೂಡ ಹೇಳ್ತಿರೋದು. ಅವಳು ಈ ರೀತಿ ಗಲಾಟೆ ಮಾಡ್ಕೊಂಡು ಬಂದರೆ ಹೇಗೆ, ನಾವು ಹೊತ್ತಿರೋದೇ ಗಲಾಟೆ ಮಾಡೋದಕ್ಕೆ, ಅವಳಿಗೂ ಒಂದು ಮದುವೆ ಮಾಡಬೇಕಲ್ವ ಅಂತ ಹೇಳಿ ಅಮ್ಮ ಹೇಳಿದಾಗ ಅವಳ ಮನಸ್ಸಲ್ಲಿ ಒಂದು ಹುಡುಗ ಇದ್ದಾನೆ, ಅವಳಿಗೆ ಇನ್ನೂ ಕೂಡ ಗೊತ್ತಾಗಿಲ್ಲ, ಗೊತ್ತಾದಾಗ ನಮ್ಮ ಹತ್ರ ಬಂದು ಹೇಳ್ತಾಳೆ, ಆಗ ನಾವೇ ನಿಂತು ಅವ್ರ ಮದುವೆ ಮಾಡ್ಸೋಣ ಅಂತ ಅಪ್ಪ ಹೇಳ್ತಾರೆ. ಇಲ್ಲಿ ಕೊನೆಗೂ ಭಾರ್ಗವಿ ಅರ್ಜುನನ್ನ ಒಪ್ಪಿದ್ದಾಗಿದೆ. ಹಾಗಿದ್ರೆ ಒಪ್ಪಿರ್ತಕ್ಕಂಥ ಅರ್ಜುನನ್ನ ಮದುವೆ ಆಗೋ ಗಳಿಗೆ ಕೂಡ ಬಂದ್ಬಿಡುತ್ತಾ ಭಾರ್ಗವಿಗೆ. ಇತ್ತ ಕಡೆ ಜೆ ಪಿ ಪಾಟೀಲ್ಗೆ ಸಿಡಿದೆದ್ದೆ ಮತ್ತೆ ಕೋರ್ಟನ್ನ ಧರಿಸಿ ಕೋರ್ಟ್ಗೆ ಹೋಗಿ ಜೆ ಪಿ ಪಾಟೀಲ್ ವಿರುದ್ಧ ನಿಂತು ನ್ಯಾಯಕ್ಕಾಗಿ ಹೋರಾಟ ಶುರು ಮಾಡ್ತಿದ್ದಾಳೆ ಭಾರ್ಗವಿ. ಏನಾಗತ್ತೆ ಮುಂದಿನ ವಿಡಿಯೋ ನೋಡಿ.